Good evening guys, welcome to my YouTube channel. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ಚಂದಾದಾರರಿಗೂ thank you. ಮತ್ತು ಬರೀ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡದೆ ಹೋಗ್ತಾ ಇರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಡ್ತೀನಿ. ಇವತ್ತಿಂದ ನಾನು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯವನ್ನು ಹನ್ನೆರಡು ರಾಶಿಗಳಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಮೊನ್ನೆಯಷ್ಟೇ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹೇಳಿದ್ದಾರೆ. ತಿಂಗಳ ಭವಿಷ್ಯದ ಅವಶ್ಯಕತೆ ಏನು ಅಂತ ನೀವು ಕೇಳಬಹುದು. ವರ್ಷ ಭವಿಷ್ಯದಲ್ಲಿ ಮೆಜಾರಿಟಿ ನಾವು ಗುರು, ಶನಿ, ರಾಹು, ಕೇತು ಇಂಥ ಗ್ರಹಗಳ ಇಂಪ್ಯಾಕ್ಟ್ನ ಜಾಸ್ತಿ ಕನ್ಸಿಡರ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷದ ಕಾಲ ಸ್ಥಿತನಾಗಿರ್ತಾನೆ. ಅದೇ ರೀತಿ ರಾಹು ಕೇತು ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷ ಸ್ಥಿತನಾಗಿರ್ತಾರೆ. ಮತ್ತು ಲಾಸ್ಟ್ ಶನಿದೇವ ಎರಡೂವರೆ ವರ್ಷ ತಗೊಳ್ತಾರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದಕ್ಕೆ. ಅದಕ್ಕೆ ಮೆಜಾರಿಟಿ ಇಯರ್ಲಿ ಪ್ರೆಡಿಕ್ಷನ್ಸ್ನ ಇವು ಮೂರು ಗ್ರಹಗಳ ಮೇಲೆ ಮಾಡಿರ್ತೀವಿ. ಹಾಗಂತ ಉಳಿದ ಗ್ರಹಗಳು ಮುಖ್ಯ ಅಲ್ಲ ಅಂತಲ್ಲ. ಈ ಜಾಸ್ತಿ ಸಮಯ ತಗೊಳ್ಳೋ ಗ್ರಹಗಳು ತುಂಬಾ ಇಂಪ್ಯಾಕ್ಟ್ ಇಟ್ಟಿರ್ತವೆ. ಆದರೆ ಕಮ್ಮಿ ಸಮಯ ತಗೊಳ್ಳೋ ಗ್ರಹಗಳು ಮುಖ್ಯವಾಗ್ತವೆ. ಯಾಕೆ ಅಂತಂದ್ರೆ ಅವು ದೈನಂದಿನ ಚಟುವಟಿಕೆಗಳ ಮೇಲೆ ತಮ್ಮ ಪರಿಣಾಮ ಬೀರುತ್ತೆ. ಫಾರ್ ಎಕ್ಸಾಂಪಲ್, ಚಂದ್ರನ ನಮ್ಮ ಮೈಂಡ್ ಸೆಟ್ ಅಂತ ನಾವು ಕರಿತೀವಿ. ಚಂದ್ರ ಎರಡೂವರೆಯಿಂದ ಮೂರು ದಿನಕ್ಕೆ ಒಂದು ರಾಶಿಯನ್ನ ಬದಲಾಯಿಸ್ತಾನೆ. ಅದಕ್ಕಾಗೇನೆ ನಮಗೆ ಮೂಡ್ ಸ್ವಿಂಗ್ಸ್ ಇರೋದು. ಮೂರು ದಿನ ನಾವು ಚೆನ್ನಾಗಿ ಸಂತೋಷವಾಗಿರ್ತೀವಿ, ಇನ್ನು ಮೂರು ದಿನ ದುಃಖವಾಗಿರ್ತೀವಿ, ಇಲ್ಲ ಡಿಪ್ರೆಸ್ಡ್ ಆಗಿರ್ತೀವಿ, ನಮಗೆ ಕೆಲಸ ಕಾರ್ಯ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಇದೆಲ್ಲವೂ ಕೂಡ ಚಂದ್ರ, ಶುಕ್ರ, ಬುಧ, ಕುಜ ಇಂಥ ಕಮ್ಮಿ ಸಮಯ ತಗೊಳ್ಳುವಂಥ ಗ್ರಹಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಇಯರ್ಲಿ ಪ್ರಿಡಿಕ್ಷನ್ಸ್ ಮಾಡಿದಾಗ ಮೂರು ದೊಡ್ಡ ಗ್ರಹಗಳು ಮತ್ತು ಜಾಸ್ತಿ ಸಮಯ ತಗೊಳ್ಳೋ ಗ್ರಹಗಳ ಮೇಲೆ ನಿಮ್ಮ ವರ್ಷದ ಒಂದು ಬ್ಲೂ ಪ್ರಿಂಟ್ನ ಹೇಳಿರ್ತೀವಿ. ಆ ಬ್ಲೂ ಪ್ರಿಂಟಲ್ಲಿ ನಿಮಗೆ ಸಪೋಸಿಂಗ್ ಚೆನ್ನಾಗಿದೆ ಈ ವರ್ಷ ಅಂತ ಹೇಳಿರ್ತೀನಿ ಅಂತ ತಿಳ್ಕೊಳ್ಳಿ. ಆಗ ಎಲ್ಲ ಟೈಮಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿದ್ರೆ ನಿಮಗೆ ಕೈಗೂಡಲ್ಲ. ಯಾವಾಗ ಚಂದ್ರ ಚೆನ್ನಾಗಿರ್ತಾನೆ, ಶುಕ್ರ ಚೆನ್ನಾಗಿರ್ತಾನೆ, ನಿಮ್ಮ ಮೂಡ್ ಚೆನ್ನಾಗಿರುತ್ತೆ, ಮತ್ತೆ ಮಾರ್ಸ್ ಇಂದ ಅಂದ್ರೆ ಕುಜನಿಂದ ನಿಮಗೆ ಎನರ್ಜಿ, ಕಾನ್ಫಿಡೆನ್ಸ್ ಎಲ್ಲ ಇರುತ್ತೆ. ಅಂತ ಸಮಯದಲ್ಲಿ ಮಾಡಿದ್ರೆ ನೀವು ಆ ಕೆಲಸಗಳನ್ನ ಫೋಕಸ್ ಇಟ್ಕೊಂಡು ಮಾಡಿರ್ತೀರಿ ಮತ್ತು ನಿಮ್ಮ ಕಂಪ್ಲೀಟ್ ಎಫರ್ಟ್ಸ್ ಅದರಲ್ಲಿ ಹಾಕ್ತೀರಿ. ಆ ಕಾರಣದಿಂದ ತಿಂಗಳ ಭವಿಷ್ಯದಲ್ಲಿ ಯಾವ ದಿನ ನಿಮಗೆ ಅದೃಷ್ಟ ತರುತ್ತೆ, ಯಾವಾಗ ಸಪೋರ್ಟ್ ಇದೆ, ಮೆಂಟಲಿ you are stable, ಮತ್ತೆ ಎಫರ್ಟ್ಸಿಗೆ ಏನು ಬೇಕು ಶಕ್ತಿ ಅದು ನಿಮ್ಮಲ್ಲಿದೆ ಅಂತ ತಿಳಿಸ್ಕೊಡ್ತದೆ ತಿಂಗಳ ಭವಿಷ್ಯ. ಬನ್ನಿ ರಾಶಿಗಳ ತಿಂಗಳ ಭವಿಷ್ಯ ತಿಳ್ಕೊಳ್ಳೋಣ. ಮೊದಲಿಗೆ ಯಾವ ಯಾವ ಗ್ರಹಗಳ ಗ್ರಹಚಾರ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ದೊಡ್ಡ ದೊಡ್ಡ ಗ್ರಹಗಳದ್ದು ಹೇಳಲ್ಲ, ಯಾಕೆ ಅಂತಂದ್ರೆ ಅದನ್ನ ವರ್ಷ ಭವಿಷ್ಯದಲ್ಲಿ ತಿಳ್ಕೊಂಡಿರ್ತೀರಾ. ಚಿಕ್ಕ ಚಿಕ್ಕ ಗ್ರಹಗಳ ಗ್ರಹಚಾರ ಮಾತ್ರ ಹೇಳ್ತೀನಿ. ಮೊದಲಿಗೆ ಸೂರ್ಯ. ಸೂರ್ಯ ಹದಿನೈದು ಜನವರಿವರೆಗೂ ಧನಸ್ಸು ರಾಶಿಲಿ ಸ್ಥಿತನಾಗಿರ್ತಾನೆ. ಅದಾದ ಮೇಲೆ ಮಕರ ರಾಶಿಗೆ ಹೋಗ್ತಾನೆ. ಚಂದ್ರ ತಿಂಗಳ ಆರಂಭದಲ್ಲಿ ಮೇಷರಾಶಿಲಿರ್ತಾನೆ ಮತ್ತು ಎರಡೂವರೆ ಮೂರು ದಿನಕ್ಕೆ ಒಂದೊಂದು ಮನೆ ಬದಲಾಯಿಸ್ತಾ ಹೋಗ್ತಾನೆ. ಇನ್ನು ಕುಜ ತಿಂಗಳು ಪೂರ ಧನಸ್ಸು ರಾಶಿಯಲ್ಲೇ ಇರ್ತಾರೆ. ಮೊದಲನೇ ಏಳು ದಿನ ಅಂದ್ರೆ ಜನವರಿ ಏಳರವರೆಗೂ ಮಾತ್ರ ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ಇನ್ನು ಶುಕ್ರ ಜನವರಿ ಹದಿನೆಂಟನವರೆಗೂ ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ಆಮೇಲೆ ಫೆಬ್ರವರಿ ಹನ್ನೆರಡರವರೆಗೂ ನೆಕ್ಸ್ಟ್ ರಾಶಿ ಅಂತಂದ್ರೆ ಧನಸ್ಸು ರಾಶಿಲಿ ಇರ್ತಾರೆ. ಇನ್ನು ಬುಧ ಗ್ರಹ ಏಳು ಜನವರಿವರೆಗೂ ವೃಶ್ಚಿಕ ರಾಶಿಲಿ ಇರ್ತಾರೆ. ಅದಾದ್ಮೇಲೆ ಪೂರ ತಿಂಗಳು ಧನಸ್ಸು ರಾಶಿಲಿ ಇರ್ತಾರೆ, ಆದರೆ ವಕ್ರಗತಿಲಿ ಇರ್ತಾರೆ ಬುಧ. ಇನ್ನು ಗುರು ತಿಂಗಳು ಪೂರ್ತಿ ಮೇಷರಾಶಿಯಲ್ಲಿರ್ತಾನೆ. ಶನಿ ಕುಂಭರಾಶಿಯಲ್ಲಿದ್ದಾನೆ. ರಾಹು ಮೀನರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ. ಈಗ ತುಲಾರಾಶಿಯವರ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಸ ಭವಿಷ್ಯ ನೋಡೋಣ. ಮೊದಲಿಗೆ ಸೂರ್ಯ ಹದಿನೈದನೇ ತಾರೀಕಿನವರೆಗೂ ನಿಮ್ಮ ಮೂರನೇ ಮನೆ ಅಂದರೆ ಧನಸ್ಸು ರಾಶಿಯಲ್ಲಿರ್ತಾನೆ. ಮೂರನೇ ಮನೆಯಲ್ಲಿ ಸೂರ್ಯ ತುಂಬ ಶುಭ ವಿಚಾರಗಳನ್ನ ಕೊಡ್ತಾನೆ. ನಿಮ್ಮ ಧೈರ್ಯ ಹೆಚ್ಚಾಗುತ್ತದೆ ಈ ಸಮಯದಲ್ಲಿ. ಜೊತೆಯಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ನಿಮಗೆ ಪ್ರಮೋಷನ್ಸ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಇನ್ಕ್ರಿಮೆಂಟ್ ಸಿಗೋ ಚಾನ್ಸಸ್ ಇರುತ್ತೆ. ಅಲ್ಲದೆ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ಇದು ಎಸ್ಪೆಷಲಿ ಪೊಲಿಟಿಷಿಯನ್ಸ್ಗೆ ಅಪ್ಲಿಕಬಲ್ ಆಗುತ್ತೆ. ಇನ್ನು ಹದಿನಾರನೇ ತಾರೀಕು ಮುಂದಿನ ಮನೆ ಅಂತ ಅಂದ್ರೆ ಮಕರ ರಾಶಿಗೆ ಹೋಗ್ತಾನೆ. ಇದು ನಿಮ್ಮ ನಾಲ್ಕನೇ ಮನೆ ಆಗುತ್ತದೆ. ನಾಲ್ಕನೇ ಮನೆ ರವಿಗೆ ಶುಭಕರವಲ್ಲ. ಇಲ್ಲಿ ಸ್ಥಿತನಾಗಿದ್ದಾಗ ನಿಮಗೆ ಹೊಟ್ಟೆಯ ಸಮಸ್ಯೆಗಳನ್ನು ಕೊಡುತ್ತಾನೆ. ಅಜೀರ್ಣ ಸಮಸ್ಯೆ ಇರ್ಬೋದು, ಅಲ್ಸರ್ಗಳಿರ್ಬೋದು, ಅದನ್ನು ಕೊಡ್ತಾನೆ. ಅಷ್ಟೇ ಅಲ್ಲದೆ ಮನೆಗಳಲ್ಲಿ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ ಆಗಿ ಮನಸ್ತಾಪಗಳು ಹೆಚ್ಚಾಗಿ ಹೌಸ್ ಎನ್ವಿರಾನ್ಮೆಂಟ್ ಹಾಳಾಗುತ್ತೆ, ಆಂಬಿಯನ್ಸ್ ಚೆನ್ನಾಗಿರೋದಿಲ್ಲ. ಇನ್ನು ಕುಜ ತಿಂಗಳ ಪೂರ್ತಿ ನಿಮ್ಮ ಮೂರನೇ ಮನೆಯಲ್ಲೇ ಇರ್ತಾನೆ. ಮೂರನೇ ಮನೆ ಕುಜನಿಗೆ ತುಂಬಾ ಒಳ್ಳೆಯ ಸ್ಥಾನ. ಈ ಸ್ಥಾನದಲ್ಲಿ ನಿಮಗೆ ಹಣಕಾಸಿನ ಲಾಭ ಆಗುತ್ತೆ, ನಿಮ್ಮ ಧೈರ್ಯ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಯಾವುದಾದರೂ ಹೊಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದ್ರೆ ಅದು ಸಕ್ಸಸ್ ಕಾಣುತ್ತೆ. ಮತ್ತೆ ನಿಮ್ಮ ಕೆಲಸದಲ್ಲಿ ನಿಮಗೆ ತುಂಬಾ ಎಂತೂಸಿಯಾಸಮ್ ಇರುತ್ತೆ. ಇನ್ನು ಬುಧ ಏಳನೇ ತಾರೀಕಿನವರೆಗೂ ನಿಮ್ಮ ಎರಡನೇ ಮನೆಯಲ್ಲಿ ವಕ್ರವಾಗಿ ಚಲಿಸ್ತಾ ಇರ್ತಾನೆ. ಎರಡನೇ ಸ್ಥಾನ ಬುಧನಿಗೆ ತುಂಬಾ ಒಳ್ಳೆಯ ಸ್ಥಾನ. ಇಲ್ಲಿ ಇದ್ದರೆ ಅವನು ನಿಮಗೆ ಹಣಕಾಸಿನ ತೊಂದರೆಗಳಿಂದ ಮುಕ್ತಿ ಕೊಡಿಸ್ತಾನೆ. ಹಣ ನೀವು ಸಂಪಾದಿಸ್ತೀರಿ, ಬಿಸ್ನೆಸ್ ಅಲ್ಲಿ ಇದ್ರೆ ಲಾಭ ಗಳಿಸ್ತೀರಿ, ನಿಮ್ಮ ಫ್ಯಾಮಿಲಿ ಲೈಫ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ವಕ್ರಗತಿಯಲ್ಲಿರೋದ್ರಿಂದ ಮಾತಿನಿಂದ ಸ್ವಲ್ಪ ಸಮಸ್ಯೆಗಳಾಗಬಹುದು, ಮನೆಯಲ್ಲಿ ಹುಷಾರಾಗಿರಿ. ಇನ್ನು ಎಂಟನೇ ತಾರೀಕಿನಂದು ಅವನು ವಕ್ರಗತಿ ತ್ಯಾಗ ಮಾಡಿ ಮುಂದಿನ ಮನೆಗೆ ಹೋಗ್ತಾನೆ. ಅದು ನಿಮ್ಮ ಮೂರನೇ ಮನೆ ಆಗಿರುತ್ತದೆ. ಮೂರನೇ ಮನೆ ಬುಧನಿಗೆ ಒಳ್ಳೆಯ ಮನೆಯಲ್ಲ. ನಿಮ್ಮ ಸಂಬಂಧಿಕರೊಂದಿಗೆ, ಕೆಲಸ ಮಾಡುವವರ ಜೊತೆಗೆ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುತ್ತೆ, ಮನಸ್ತಾಪಗಳಾಗುತ್ತೆ, ತೊಂದರೆಗಳಾಗುತ್ತೆ, ಖರ್ಚುಗಳಾಗುತ್ತೆ, ಮತ್ತೆ ಅನ್ನೆಸೆಸರಿ ವರಿ ಆಗುತ್ತೆ. ಆದ್ರಿಂದ ಸ್ವಲ್ಪ ಹುಷಾರಾಗಿರಿ. ಇನ್ನು ಶುಕ್ರ ಜನವರಿ ಹದಿನೆಂಟರವರೆಗೂ ನಿಮ್ಮ ಎರಡನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಗೋಚಾರದಲ್ಲಿ ಶುಕ್ರನಿಗೆ ಎರಡನೇ ಮನೆ ಶುಭ ಸ್ಥಾನ. ನೀವು ಹಣಕಾಸಿನ ಬೆಂಬಲ ಹೊಂದುತ್ತೀರಿ, ಹಣ ಗಳಿಸ್ತೀರಿ. ಬಿಸ್ನೆಸ್ ಅಲ್ಲಿದ್ರೆ ಕೆಲಸದಲ್ಲೂ ಇನ್ಕ್ರಿಮೆಂಟ್ ಸಿಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮ್ಮ ಕುಟುಂಬದೊಂದಿಗೆ ನೀವು ಸಮಯ ಕಳಿತೀರಿ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನು ಹತ್ತೊಂಬತ್ತನೇ ತಾರೀಕು ಶುಕ್ರ ಮುಂದಿನ ಮನೆ ಅಂದರೆ ನಿಮ್ಮ ಮೂರನೇ ಮನೆಗೆ ಹೋಗ್ತಾನೆ. ಮೂರನೇ ಮನೆ ಕೂಡ ಶುಕ್ರನಿಗೆ ಶುಭ ಸ್ಥಾನ. ಇಲ್ಲಿ ಸ್ಥಿತನಾಗಿರೋದ್ರಿಂದ ನಿಮಗೆ ಕೆಲಸದಲ್ಲಿ ತುಂಬಾ ಪ್ರಗತಿ ಸಿಗುತ್ತೆ ಮತ್ತೆ ಹಣಕಾಸಿನ ಬೆಂಬಲವೂ ಕೂಡ ಸಿಗುತ್ತದೆ. ಮತ್ತೆ ಮತ್ತೆ ನಿಮ್ಮ ಕೊಲೀಗ್ಸ್ ನಿಮಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸಹೋದರ ಸಹೋದರಿಯರೊಂದಿಗೆ ಒಳ್ಳೆ ಸಮಯ ಇರುತ್ತೆ ಮತ್ತೆ ಶಾರ್ಟ್ ಟ್ರಿಪ್ಸ್ ಕೂಡ ನೀವು ಹೋಗ್ಬೋದು. ಓವರ್ ಆಲ್ ಶುಕ್ರನಿಂದ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಇನ್ನು ಗುರು ನಿಮ್ಮ ಏಳನೇ ಮನೆಯಲ್ಲಿದ್ದಾನೆ, ನಿಮಗೆ ಗುರುಬಲ ಇದೆ, ಏಪ್ರಿಲ್ಗೆ ಅದು ಹೋಗುತ್ತೆ. ಶನಿ ನಿಮ್ಮ ಐದನೇ ಮನೆಯಲ್ಲಿದ್ದಾನೆ, ಅರ್ಧಾಷ್ಟಮ ಶನಿ. ಆದರೂ ನಿಮಗೆ ಜಾಸ್ತಿ ತೊಂದರೆ ಆಗುವುದಿಲ್ಲ, ಯಾಕೆ ಅಂತಂದ್ರೆ ತುಲಾರಾಶಿಯಲ್ಲೇ ಶನಿ ಉಚ್ಚನಾಗ್ತಾನೆ. ರಾಹು ನಿಮ್ಮ ಆರನೇ ಮನೆಯಲ್ಲಿರ್ತಾನೆ, ಇದು ಶುಭ ಸ್ಥಾನ. ಕೇತು ನಿಮ್ಮ ಹನ್ನೆರಡನೇ ಮನೆಯಲ್ಲಿರ್ತಾನೆ, ಇದು ಅಷ್ಟು ಶುಭವಲ್ಲ, ಆದರೂ ಕೆಟ್ಟ ಸ್ಥಾನ ಏನಲ್ಲ. ಇನ್ನು ತಿಂಗಳಿನಲ್ಲಿ ನಿಮಗೆ ಶುಭ ದಿನಗಳು ಯಾವುದು ಅಂತಂದ್ರೆ ಏಳರಿಂದ ಹತ್ತನೇ ತಾರೀಕು, ಹತ್ತರಿಂದ ಹನ್ನೆರಡನೇ ತಾರೀಕು, ಹದಿನೈದರಿಂದ ಹದಿನೇಳನೇ ತಾರೀಕು, ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ತಾರೀಕು. ಇಷ್ಟು ದಿನಗಳಲ್ಲಿ ನೀವು ಯಾವುದಾದ್ರೂ ಹೊಸ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಕು ಅಂದ್ರೆ ಮಾಡಬಹುದು. ನಿಮ್ಮ ಎಂತೂಸಿಯಾಸಮ್, ಕಾನ್ಫಿಡೆನ್ಸ್ ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ದೈವ ಬಲ ಇರುತ್ತೆ. ಮತ್ತೆ ಎಚ್ಚರಿಕೆಯಿಂದ ಇರಬೇಕಾದ ದಿನಗಳು ಯಾವುದು ಅಂತಂದ್ರೆ ಎರಡರಿಂದ ಏಳನೇ ತಾರೀಕು, ಹನ್ನೆರಡರಿಂದ ಹದಿನೈದು, ಹದಿನೇಳರಿಂದ ಹತ್ತೊಂಬತ್ತು, ಇಪ್ಪತ್ತೊಂದರಿಂದ ಇಪ್ಪತ್ತೈದು, ಇಪ್ಪತ್ತೇಳರಿಂದ ಫೆಬ್ರವರಿ ಒಂದನೇ ತಾರೀಕು. ಇದು ತುಲಾರಾಶಿಯವರ ತಿಂಗಳ ಭವಿಷ್ಯ. ಈಗಾಗಲೇ ನನ್ನ ಚಾನೆಲ್ನಲ್ಲಿ ವರ್ಷ ಭವಿಷ್ಯ ತುಲಾರಾಶಿಗೆ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಶನಿ, ಗುರು ಮತ್ತು ರಾಹು ಕೇತುಗಳ ಬಲ ಬಲ ತಿಳ್ಕೋಬೇಕು ಅಂತಂದರೆ ಆ ವಿಡಿಯೋನ ನೋಡಿ, ಲಿಂಕ್ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರಿಗೆ ನೀವು ನನಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. Thank you for watching.